Mister Ajith Hanumakkanavar Suvarna news satellite channel ಅಲ್ಲಿ ಕುತ್ಕೊಂಡು ಈ ರೀತಿಯಾಗಿ ಇಡೀ ಕರ್ನಾಟಕ ಜನತೆಯ ದಿಕ್ಕು ತಪ್ಪಿಸುವ ಮಾತುಗಳನ್ನ ಆಡ್ತಾ ಇರೋದ್ ನೋಡಿದ್ರೆ ಇವರನ್ನು ಇದೇ ಅಪರಾಧದ ಮೇರೆಗೆ ಒಳಗೆ ಹಾಕೋದು ಒಳ್ಳೇದು. Indirectly is supporting Mister Mahesh Vikram Hegde, T V Vikrama ಚಾನೆಲ್ನ ಮುಖ್ಯಸ್ಥ. ಈತನನ್ನ ಒಳಗೆ ಹಾಕಿರೋದು ತಪ್ಪು ಅಂತ ಹೇಳಿ ಇನ್ನೊಂದು ದೊಡ್ಡ ಚಾನೆಲ್ ಅಲ್ಲಿ, ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕೂತ್ಕೊಂಡು ಜನರ ದಿಕ್ಕು ತಪ್ಪಿಸ್ತಾ ಇರುವಂತದ್ದು ನಿಜವಾಗ್ಲೂನು ಇದು ಹೀನಕೃತ್ಯ. ಆಕ್ಚುಲಿ ಯಾಕೆ ಹೀನಕೃತ್ಯ ಅಂತ ಹೇಳ್ತೀನಿ ಅಂದ್ರೆ, ಒಬ್ಬ ಕ್ರೈಮ್ ಮಾಡಿರುವಾಗ ಇನ್ನೊಬ್ಬ ಬಂದು ಅದನ್ನ ಸಪೋರ್ಟ್ ಮಾಡೋದು ಕೂಡ ತಪ್ಪು ಸ್ನೇಹಿತರೆ. ಟೂ ನೈಂಟಿ ಫೈವ್ ಎ, ಯಾವುದೇ ಒಬ್ಬ ವ್ಯಕ್ತಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಾಗೆ ನಡ್ಕೊಂಡ್ರೆ ಆತನನ್ನು ಟೂ ನೈಂಟಿ ಫೈವ್ ಎ ಅಡಿಯಲ್ಲಿ ಬಂಧಿಸ್ತಾರೆ ಅಥವಾ ಆತನನ್ನ ಆತನ ವಿರುದ್ಧ ಕ್ರಮವನ್ನ ಜರುಗಿಸ್ತಾರೆ ಅನ್ನುವಂಥದ್ದು. ನೋಡಿ, ಆ, ಇವತ್ತಿನ ದಿನಕ್ಕೆ ಪೋಸ್ಟ್ ಕಾರ್ಡ್ ಅನ್ನುವಂಥದ್ದು ಮೋರ್ ದೆನ್ ಒನ್ ಲ್ಯಾಕ್ ಪೀಪಲ್ಗೇನೋ ರೀಚ್ ಆಗ್ತಾ ಇದೆ. ಆ ತರ ಒಂದು ಪೋಸ್ಟ್ ಕಾರ್ಡ್ ಅಲ್ಲಿ ಸತತವಾಗಿ ಸತತವಾಗಿ ಇದೇ ಕೆಲಸ ಮಾಡ್ಕೊಂಡು ಬಂದಿರುವಂತಹ ಮಹೇಶ್ ವಿಕ್ರಮ್ ಹೆಗ್ಡೆ ಒಂದು ಏಳೆಂಟು ಕೇಸ್ಗಳು ಆಲ್ರೆಡಿ ಎಫ್ ಐ ಆರ್ ಇದೆ. ಆತ ಒಂದು ಪೋಸ್ಟ್ ಮಾಡಿರ್ತಾನೆ, ಯಾಕೆ ಮಸೀದಿಗಳ ಮೇಲೆ ಬುಲ್ಡೋಸರ್ ಅನ್ನ ನುಗ್ಗಿಸಬಾರ್ದು ಸಿದ್ದರಾಮಯ್ಯ ಅವರೇ ಅಂತ. ಯಾವ ವಿಚಾರಕ್ಕೆ ಅಂತ ನಿಮ್ಮೆಲ್ಲರಿಗೂ ಈಗಾಗ್ಲೇ ಗೊತ್ತಿರುವಂತ ವಿಚಾರ, ಮದ್ದೂರಿನಲ್ಲಿ ನಡೆದ ಗಲಭೆ ವಿಚಾರವಾಗಿ. ಆಲ್ರೆಡಿ ಅಲ್ಲಿ ಕೋಮುವಾದ, ಕೋಮು ದ್ವೇಷವನ್ನ ತಾರಕಕ್ಕೆ ಏರಿಸಿರುವಾಗ ಬಿಜೆಪಿ ಅವರು ಈ ವ್ಯಕ್ತಿ ಈ ರೀತಿಯಾದ ಒಂದು ಪೋಸ್ಟ್ ಹಾಕಿದ್ರೆ ಅದು ಸಿ ಎಂ ಸಿದ್ದರಾಮಯ್ಯ ಅವರ ಫೋಟೋ ಹಾಕಿ ಮಾಡಿರುವಂತಹ ಒಂದು ಎ ಐ ಫೋಟೋ ಹಾಕಿ ಮಾಡಿರುವಂತಹ ಪೋಸ್ಟರ್ ಅದು. ಇದು ಥ್ರೂ ಔಟ್ ಕರ್ನಾಟಕ ಪಬ್ಲಿಷ್ ಆದ್ರೆ ಯಾವ ಸಜೆಷನ್ ಅನ್ನ ಇವರು ಮೀಡಿಯಾದವರಾಗಿ ಕೊಟ್ಟಿದ್ದಾರೆ, ಯಾವ ಉದ್ದೇಶ ಇಟ್ಕೊಂಡಿದ್ದಾರೆ? ಯಾವುದೇ ಒಂದು ಕಾನೂನು ಕ್ರಮ ಜರುಗಬೇಕು ಒಬ್ಬ ವ್ಯಕ್ತಿಯ ವಿರುದ್ಧ ಅಂತ ಹೇಳಿದ್ರೆ ಯಾವ ಉದ್ದೇಶ ಇಟ್ಕೊಂಡಿದ್ದಾನೆ ಅನ್ನೋದನ್ನ ಫಸ್ಟ್ ನೋಡುತ್ತೆ ಕಾನೂನು. ಇಲ್ಲಿ ಉದ್ದೇಶ ಕ್ಲಿಯರ್ ಆಗಿದೆ. ಮಹೇಶ್ ವಿಕ್ರಮ್ ಹೆಗ್ಡೆಗೆ ಮುಸಲ್ಮಾನ ಮಸೀದಿಗಳು ಎಲ್ಲವೂ ನೆಲಸಮ ಆಗ್ಬೇಕು, ಜೆ ಸಿ ಬಿ ನುಗ್ಗಿಸಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳಿರುವಾಗ ಒಂದು ಹಿನ್ನೆಲೆಯಲ್ಲಿ ಮೂಡಬಿದ್ರೆ ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲಿಸಿ ಆತನನ್ನ ಬಂಧಿಸಿದ್ದಾರೆ. ಆ ಒಂದೇ ಕೇಸ್ಗೋಸ್ಕರ ಅಲ್ಲ, ಈ ರೀತಿಯಾಗಿ ಇನ್ನೊಂದಷ್ಟು ಎಫ್ I ಆರ್ಗಳು ಆತನ ಮೇಲೆ ಇರುವ ಕಾರಣದಿಂದ ಬಂಧಿಸಿದ್ದಾರೆ. ಇದನ್ನ ಖಂಡಿಸ್ತಾ ಇರುವ ಈ ದೊಡ್ಡ ಚಾಲ ಚಾನೆಲ್ನ ಅಜಿತ್ ಹನುಮಕ್ಕನವರು ಹೇಳೋದ್ ಕೇಳಿಸ್ಕೊಬಿಟ್ರೆ ಯಪ್ಪ ಭಗವಂತನೇ, ಈ ತರ ಅವರೆಲ್ಲ ಈ ತರ ದೊಡ್ಡ ಚಾನೆಲ್ಗಳಲ್ಲಿ ಕೂತ್ಕೊಂಡು ಜನರ ದಿಕ್ಕು ತಪ್ಪಿಸ್ತಾ ಇದಾರ ಅನ್ನೋ ಅಷ್ಟು ಸಂಕಟ ಆಗತ್ತೆ, ಬೇಜಾರಾಗತ್ತೆ ಸ್ನೇಹಿತರೆ. ಆತ ಹೇಳ್ತಾನೆ, ಏನು ಮಹೇಶ್ ವಿಕ್ರಮ್ ಹೆಗ್ಡೆಯನ್ನ ಬಂಧಿಸಿದಾರೆ, ಇದು ಸರಿ ಇಲ್ಲ. ಕಾರಣ ಏನ್ ಕೊಡ್ತಾ ಇದ್ದಾರೆ ಗೊತ್ತಾ? ಅದೇನೋ ಹೇಳ್ತಾರಲ್ಲ, ಅಮ ಅಮಾವಾಸ್ಯೆಗೂ ಇನ್ಯಾರಿಗೋ ಇನ್ಯಾವ ಸಂಬಂಧ ಅಂದಂಗೆ, ಅಮಾವಾಸ್ಯೆಗೂ ಹುಣ್ಣಿಮೆಗೂ ಏನ್ ಸಂಬಂಧ ಅಂದಂಗೆ ಈ ವ್ಯಕ್ತಿ ಹೇಳೋದೇನಂದ್ರೆ, ಧರ್ಮಸ್ಥಳದಲ್ಲಿ ಏನು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಆಕ್ರೋಶದಿಂದ ಹೇಳಿರ್ತಾರೆ. ಆಕ್ರೋಶದಿಂದ ಸೌಜನ್ಯ ಅನ್ನೋ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ಬುಲ್ಡೋಸರ್ ಅನ್ನ ನುಗ್ಗಿಸ್ಬಿಡ್ಬೇಕು ಅನ್ನೋ ತರ ಮಾತಾಡಿರ್ತಾರೆ. ಅದು ಆಕ್ರೋಶ. ಆಕ್ರೋಶದ ಮಾತಿಗೂ ಇದು ಕೋಮು ಗಲಭೆ ಹಚ್ಚುವಂತಹ ಸ್ಟೇಟ್ಮೆಂಟಿಗೂ ಪೊಲೀಸ್ನವ್ರಿಗೆ ಡಿಫ್ರೆನ್ಸ್ ಗೊತ್ತಿರಲ್ವೇನ್ರಿ? ಅದನ್ನು ಇದನ್ನು ಒಂದೇ ಇದ್ರಲ್ಲಿ ತಳ್ಕಾಕ್ತಿರಲ್ಲ. ಯಾವತ್ತಾದ್ರೂ ಮಹೇ ಮಹೇಶ್ ವಿಕ್ರಮ್ ಹೆಗ್ಡೆ ಮುಸಲ್ಮಾನರ ಪರವಾಗಿ ಸಿಂಪತಿ ಇದ್ದದ್ದು ಅಥವಾ ಅವರು ಅವರಿಗೂ ನ್ಯಾಯ ಸಿಗ್ಬೇಕು ಅಂತ ಮಾತಾಡಿರುವಂತಹ ಯಾವುದೇ ಒಂದು ವಿಡಿಯೋ ಇದ್ರೆ ತೋರಿಸಿ. ಪ್ರತಿ ಸರಿ ಆತನ ಪೋಸ್ಟ್ ಕಾರ್ಡ್ ಅಲ್ಲಿ ಯಾವಾಗ್ಲೂ ಇದೇ ದ್ವೇಷವನ್ನ ಬಿತ್ತುದಲ್ಲದೆ ಕೋಮು ದ್ವೇಷವನ್ನ ಬೇರೆ ಏನನ್ನಾದ್ರೂ ಮಾಡಿದ್ರೆ ಒಂದ್ ಸಾಕ್ಷಿ ಇದ್ರೆ ನಿಮ್ಮದೇ ಆ ಸುವರ್ಣ ಚಾನೆಲ್ ಅಲ್ಲಿ ಹಾಕ್ರಿ. ಇನ್ನೂ ಒಂದು ವಿಚಾರ, ಇದೇ ಮಹೇಶ್ ವಿಕ್ರಮ್ ಹೆಗ್ಡೆ ಟಿವಿ ವಿಕ್ರಮದಲ್ಲಿ ಅದೆಷ್ಟು ಕಾರ್ಯಕ್ರಮಗಳನ್ನ ಮಾಡಿದಾನೆ, ಎಲ್ಲದರಲ್ಲೂ ಮುಸಲ್ಮಾನ ವಿರೋಧಿ ಹೇಳಿಕೆಗಳು. ಈ ದೇಶದ ಸಂವಿಧಾನ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅಂತ ಹೇಳುವಾಗ ಯಾವುದೇ ವ್ಯ ಒಬ್ಬ ವ್ಯಕ್ತಿಯನ್ನು ಜಾತಿಯಿಂದ, ಧರ್ಮದಿಂದ, ಕಲರಿಂದ ಅಥವಾ ಆತನ ಆತ ಇರುವ ಪ್ಲೇಸ್ ಇಂದ, ಆತನ ಎತ್ತರ ಅಥವಾ ಆತರ ಆತನ ಮೈ ಬಣ್ಣ ಯಾವುದ್ರಿಂದನೂ ಅಳಿಬಾರದು ಅಂತ ಆರ್ಟಿಕಲ್ ಫೋರ್ಟೀನ್ ಹೇಳತ್ತೆ ಸಂವಿಧಾನದ. ಇದು ಯಾವುದನ್ನು ಗಣನೆಗೆ ತಗೊಳ್ದೆ ಇದೇ ಟಿವಿ ವಿಕ್ರಮ ಚಾನೆಲ್ ನಡೆಸ್ತಾ ಇಲ್ವಾ? ಆತರ ಒಬ್ಬ ವ್ಯಕ್ತಿಯನ್ನ ನೀವು ಬೆಂಬಲಿಸ್ತಾ ಇದ್ದೀರಿ ಅಂದ್ರೆ ಅಜಿತ್ ಹನುಮಕ್ಕನವ್ರು ನಿಮ್ಮನ್ನು ಅಂದರ್ ಮಾಡ್ಬೇಕು, ಅಂದರ್ ಮಾಡ್ಬೇಕು. ಯಾಕಂದ್ರೆ ಅಂದರಿರುವ ನಿಮ್ಮ ಒಂದು ಏನು ಸ್ನೇಹಿತನಿಗೋಸ್ಕರ ನೀವು ಇಲ್ಲಿ ಮರಗ್ತಾ ಇದ್ದೀರಲ್ಲ, ನೀವು ಅದನ್ನೇ ಮಾಡ್ತಾ ಇದ್ದೀರಿ, ನಿಮ್ಮ ಇಂಟೆನ್ಷನ್ ಅದೇ ಇದೆ ಅನ್ನುವಂಥದ್ದು ಈ ವಿಡಿಯೋ ನೋಡುವಾಗ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ವೆರಿ ವೆರಿ ಕ್ಲಿಯರ್, ಎವಿಡೆಂಟ್ ಆಗಿದೆ. ಯಾವುದೇ ಒಬ್ಬ ವ್ಯಕ್ತಿ ಕೋಮು ದ್ವೇಷವನ್ನ ಬಿತ್ತಿದ್ರೆ ಮಾತ್ರ ಒಳಗೆ ಹಾಕ್ಬೇಕೇ ಹೊರತು ಆಕ್ರೋಶದಿಂದ ಈಗ ಟ್ರಕ್ ಹರಿದು ಒಂದು ಹಲವು ಸಣ್ಣ ಮಕ್ಕಳೇ, ಒಂದು ಸಣ್ಣ ವಯಸ್ಸಿನ ಯುವಕರು ತೀರ್ಕೊಂಡಿದ್ದಾರೆ. ಅದಕ್ಕೆ ರೋಷ ರೋಷದಲ್ಲಿ, ಕೋಪದಲ್ಲಿ, ಆಕ್ರಂದನದಿಂದ ಅವರಿಗೆ ಭಾವನೆಗಳು, ಮಗನನ್ನ ಕಳ್ಕೊಂಡ ದುಃಖದಲ್ಲಿ ಹೇಳ್ತಾರೆ, ಗಣೇಶ ಹಬ್ಬನೇ ಆಚರಣೆ ಮಾಡೋದು ಬೇಡ, ನಮ್ಗೆ ಯಾವ ಗಣಪತಿನೂ ಬೇಡ, ಯಾವ ಡಿಜೆನೂ ಬೇಡ, ಇದರಿಂದ ಎಷ್ಟೋ ಮಕ್ಕಳು ಜೀವನ ಹಾಳಾಗಿದೆ, ಸತ್ತೋಗಿದ್ದಾರೆ ಅನ್ನೋ ನೀತಿ ನಿಟ್ಟಿನಲ್ಲಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಹಂಗಂತ ಹೇಳ್ಬಿಟ್ಟು ಅವರು ಗಣೇಶನ ವಿರುದ್ಧ ಮಾತಾಡಿದ್ರು, ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದ್ಬಿಡ್ತು ಅಂತ ಹೇಳಿ ಅವ್ರನ್ನು ಹಿಡ್ಕೊಂಡೋಗಿ ಒಳಗಡೆ ಹಾಕ್ಬಿಡ್ಬೇಕಾ? ಮಿಸ್ಟರ್ ಅಜಿತ್ ಹನುಮಕ್ಕನವ್ರು ಚಾನೆಲ್ ಅಲ್ಲಿ ಕೂತ್ಕೊಂಡ್ ಮಾತಾಡುವಾಗ ರೆಸ್ಪಾನ್ಸಿಬಿಲಿಟಿ ಬೇಕು, ರೆಸ್ಪಾನ್ಸಿಬಿಲಿಟಿ ಬೇಕು, ಪ್ರೊಫೆಷನಲ್ ಎಥಿಕ್ಸ್ ಇರ್ಬೇಕು. ಸಂವಿಧಾನದ ಅಡಿಯಲ್ಲಿಯೇ ಬರುವಂತದ್ದು ನಿಮ್ಮ ಚಾನೆಲ್ ಕೂಡ. ನೀವೇನ್ ಆಕಾಶದಿಂದ ಉದ್ರಿಲ್ಲ ಆಯ್ತಾ? ಮಾನಸಿಕವಾಗಿ ಸ್ವಲ್ಪ ಕುಗ್ಗಿರುವಂತಹ ಸುಜಾತಾ ಭಟ್ ಹೇಳಿಕೆಗೆ ಹೇಳ್ತೀರಾ ನೀವು, ಸುಜಾತಾ ಭಟ್ನ ಕೂಡ ಬಂಧಿಸ್ಬಿಡ್ಬೇಕಿತ್ತು ಅಂತ. ಸುಜಾತಾ ಭಟ್ಟು, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರು ಇರ್ಬೋದು, ಅಥವಾ ಹಾಸನದಲ್ಲಿರುವಂತಹ ಜನ ಮಕ್ಕಳನ್ನ ಕಳ್ಕೊಂಡಾಗ ದುಃಖದಲ್ಲಿ ಹೇಳಿರುವಂತ ಮಾತುಗಳಿಗೂ ಆಕ್ರೋಶ, ಆಕ್ರೋಶ ಅಲ್ಲ, ಕೆಟ್ಟ ಉದ್ದೇಶ ಇಟ್ಕೊಂಡು, ಕೆಟ್ಟ ಉದ್ದೇಶ, ಮುಸಲ್ಮಾನರನ್ನು ಸಹಿಸದ ಕೆಟ್ಟ ಉದ್ದೇಶ ಇಟ್ಕೊಂಡು ಅವರನ್ನ ನಾಶ ಮಾಡ್ಬಿಡ್ಬೇಕು, ಅವರನ್ನ ಈ ದೇಶ ಬಿಟ್ಟು ಓಡಿಸ್ಬಿಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಾಕಿರುವ ಈ ಪೋಸ್ಟ್, ಮಹೇಶ್ ವಿಕ್ರಮ್ ಹೆಗ್ಡೆಯ ಈ ಪೋಸ್ಟ್ ನಿಂದ ಧಕ್ಕೆ ಆಗುತ್ತಾ ಧಾರ್ಮಿಕ ಭಾವನೆಗಳಿಗೆ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕು. ಅಲ್ಲಿನ ಸಂದರ್ಭ ಏನು, ಅಲ್ಲಿನ ಸರ್ಕಮ್ಸ್ಟೆನ್ಸಸ್ ಏನು, ಮದ್ದೂರ್ನಲ್ಲಿ ಆಗ್ತಾ ಇರೋ ಸರ್ಕಮ್ಸ್ಟೆನ್ಸಸ್ ಏನು, ಅಲ್ಲಿ ಎಷ್ಟು ಉದ್ವಿಗ್ನಗೊಂಡಿದೆ ಕೋಮು ಗಲಭೆ, ಅಲ್ಲಿಗೆ ಸಂಬಂಧಪಟ್ಟ ಹಾಗೆ ಈ ವಿಚಾರವನ್ನ ಹಾಕಿರುವಂತದ್ದು ತಪ್ಪು ಅಂತ ಹೇಳಿ ಏನು ಪ್ರೈಮಾ ಫೇಸಿ ಪೊಲೀಸ್ನವ್ರಿಗೆ ಅನ್ಸಿರೋದ್ರಿಂದ ಇದರಿಂದ ಗಲಭೆ ಉಂಟಾಗತ್ತೆ ಅನ್ನೋದ್ರಿಂದ ಮಹೇಶ್ ವಿಕ್ರಮ್ ಹೆಗ್ಡೆನ ಬಂಧಿಸಿರುವಂತದ್ದು. ಇಷ್ಟು ಒಂದು ಮಿನಿಮಮ್ ನಾಲೆಡ್ಜ್ ಇಲ್ದೆ ಅಷ್ಟ್ ದೊಡ್ಡ ಚಾನೆಲ್ ಅಲ್ಲಿ ಕುತ್ಕೊಂಡು ಈ ವ್ಯಕ್ತಿ ಅಜಿತ್ ಹನುಮಕ್ಕನವ್ರ ಅದ್ ಹೆಂಗ್ ಅಷ್ಟೊತ್ ಮಾತಾಡ್ತಾನೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇದನ್ನ ಶೇರ್ ಮಾಡ್ಕೊಳ್ತೀರಲ್ಲ ಜನರೇ, ನೀವು ನೀವು ಅರ್ಥ ಮಾಡ್ಕೊಳ್ಬೇಕು ಯಾವುದು ಕೋಮು ದ್ವೇಷ, ಯಾವುದು ಆಕ್ರೋಶದಲ್ಲಿ ಬರುವಂತದ್ದು, ಯಾವುದು ಭಾವನೆಗಳಿಂದ ಬರುವಂತಹ ಸ್ಟೇಟ್ಮೆಂಟ್ಸ್ ಅನ್ನೋದನ್ನ. ಏನೇ ಇರ್ಲಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಅಜಿತ್ ಹನುಮಕ್ಕನವರು ಹೇಳಿರೋದನ್ನ ನಾವು ನಮ್ ಚಾನೆಲ್ ಅಲ್ಲಿ ಹಾಕ್ಬೋದೋ ಇಲ್ವೋ ನನಗ್ ಗೊತ್ತಿಲ್ಲ. ಸಾಧ್ಯ ಇದ್ರೆ ನಮ್ಮ ಎಡಿಟರು ಕ್ಲಿಪ್ಪಿಂಗ್ ಅನ್ನ ಲಾಸ್ಟ್ ಅಲ್ಲಿ ಹಾಕ್ತಾರೆ. ಓಕೆ, ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಜಿತ್ ಹನುಮಕ್ಕನವರು ಅನ್ನುವಂಥದ್ದನ್ನ ಅವರು ದೊಡ್ಡೋರು ಅರ್ಥ ಮಾಡ್ಕೊಳ್ಳಿ. ಇನ್ನಾದ್ರೂ ಚಾನೆಲ್ ಅಲ್ಲಿ ಕೂತ್ಕೊಂಡು ಮಾತಾಡುವಾಗ ಸ್ವಲ್ಪ ಇರ್ಲಿ ರೀ, ಕರ್ಟಸಿ ಇರ್ಲಿ, ಈ ದೇಶದ ಸಂವಿಧಾನದ ಮೇಲೆ ಕರ್ಟಸಿ ಇರ್ಲಿ ನಿಮ್ಗೆ. ಯಾಕೆ ಕರ್ಟಸಿ ಅನ್ನೋ ಪದ ಹೇಳ್ತಾ ಇದ್ದೀನಿ ಅಂದ್ರೆ, ಅಷ್ಟು ಅಮಾನುಷವಾಗಿ ಮುಸಲ್ಮಾನರನ್ನ ಕಾಣುವಂಥದ್ದು ತಪ್ಪಾಗತ್ತೆ. ಈ ಸಂವಿಧಾನ ಎಲ್ರಿಗೂ ಸಮಾನವಾಗಿ ಬಾಳುವಂತಹ ಹಕ್ಕನ್ನ ಈ ಭೂಮಿ ಮೇಲೆ ಕೊಟ್ಟಿದೆ. ಆ ಹಕ್ಕನ್ನೇ ಕಿತ್ಕೊಳ್ಳುವಂತಹ ಕೆಲಸವನ್ನ ಆ ತರ ಒಂದು ಮಾಧ್ಯಮದಲ್ಲಿ ಕುತ್ಕೊಂಡ್ ಮಾಡೋದು ಅಜಿತ್ ಹನುಮಕ್ಕನವ್ರು, ಇದು ಹೀನಾಯ ಕೃತ್ಯ. ಒಂದಾ ನಿಮ್ಮನ್ ಬಂಧಿಸ್ಬೇಕು, ಇಲ್ಲ ನೀವ್ ಈ ರೀತಿಯಾದ ಕೃತ್ಯಗಳನ್ನ ಮಾಡೋದನ್ನ ಬಿಡ್ಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇನೆ. Thank you for watching this video. Please share the video and please subscribe to my YouTube channel Shailaja Amar.